ಸಾಮಾನ್ಯವಾಗಿ ಕುಜ ದೋಷ ಇರುವವರು ಇನ್ನೊಬ್ರು ಕುಜ ದೋಷ ಇರುವವರನ್ನೇ ಮದುವೆ ಆಗಬೇಕು ಅಂತ ಹೇಳ್ತಾರೆ. ಇದು ಶಾಸ್ತ್ರದಲ್ಲಿ ಯಾವುದೇ ರೀತಿಯ ಈ ರೀತಿ ಸಬ್ಜೆಕ್ಟೇ ಇಲ್ಲ, ಅಥವಾ ಈ ರೀತಿ ಎಲ್ಲೂ ಉಲ್ಲೇಖನೂ ಆಗಿಲ್ಲ. ಕುಜ ದೋಷ ಇರೋರೇ ಕುಜ ದೋಷ ಇರೋರ್ನ ಮದುವೆ ಆಗ್ಬೇಕು ಅಂತ. ನಿಮ್ಮ ಜಾತಕದಲ್ಲಿ ಕುಜ ಏನಾದ್ರೂ ಒಂದನೇ ಮನೆ, ಎರಡನೇ ಮನೆ, ನಾಲ್ಕು, ಏಳು, ಎಂಟು ಮತ್ತು ಹನ್ನೆರಡರಲ್ಲಿದೆ ಕುಜ ದೋಷ ಅಂತ ನಾವು ಕರಿತೀವಿ. ಕುಜ ದೋಷ ಇದ್ದವರು ಸ್ಟ್ರಾಂಗ್ ಆಗಿರ್ತಾರೆ, ಸ್ಟ್ರಾಂಗ್ ಬಿಹೇವಿಯರ್ ಇರ್ತಾರೆ ಅನ್ನೋದು ಹೊರತುಪಡಿಸಿ ಇನ್ ಯಾವುದೇ ರೀತಿಯ ದೋಷ ಇರಲ್ಲ. ಮತ್ತೆ ಮದುವೆ ವಿಚಾರಕ್ಕೆ ಯಾವುದೇ ರೀತಿ ಅಡ್ಡಿ ಮಾಡಲ್ಲ. ಇಲ್ಲಿ ಎಷ್ಟೊಂದು ಜನ ಬಿಸ್ನೆಸ್ ಪರ್ಪಸ್ಗೆ ಕುಜ ದೋಷ ಇದೆ ಹೋಮ ಮಾಡಿಸಿ, ಕುಜ ದೋಷ ಇದೆ ಎಲ್ಲಾ ದೇವಸ್ಥಾನಗಳನ್ನು ಸುತ್ತಿ ಅಂತ ನಿಮ್ಮಲ್ಲಿರುವಂತ ಸ್ಟ್ರಾಂಗ್ ಕುಜನ ನೆಗೆಟಿವ್ ಮಾಡ್ತಾರೆ. ನಿಮ್ಮಲ್ಲಿ ಏನಾದ್ರೂ ಕುಜ ದೋಷ ಇದೆ ಅಂತ ಅಂದ್ರೆ ಅದು ನೀವು ಸ್ಟ್ರಾಂಗ್ ಬಿಹೇವಿಯರ್ ಆಗಿರ್ತೀರಾ. ಯಾವುದೇ ಕಾರಣಕ್ಕೂ ಹೋಮ ಮಾಡಿಸೋದಾಗ್ಲಿ ಯಾವುದೇ ರೀತಿಯ ಅವಶ್ಯಕತೆ ಇಲ್ಲ. ಅತಿ ಹೆಚ್ಚು ಮಂತ್ರ ಪಠಣೆ ನಿಮ್ಮ ಜಾತಕದಲ್ಲಿ ಎರಡನೇ ಮನೆ, ಏಳನೇ ಮನೆ ಮತ್ತು ಹನ್ನೊಂದನೇ ಮನೆ ಯಾವ ಗ್ರಹ ಇದೆ ಆ ಗ್ರಹಕ್ಕೆ ನೀವು ಮಂತ್ರ ಪಠಣೆ ಮಾಡಿದ್ದೆ ಸಾ ಆದ್ರೆ ಸಾಕು, ನಿಮ್ಗೆ ಮದುವೆ ಆಗೋದಂತೂ ನಿಶ್ಚಿತ. ಇಲ್ಲಿ ಕುಜ ಬಂದು ನಿಮ್ಮ ಮದುವೆ ಜೀವನಕ್ಕಾಗ್ಲಿ ಮದುವೆಗಾಗ್ಲಿ ಯಾವುದೇ ರೀತಿಯ ಕೆಡುಕನ್ನು ಮಾಡಲ್ಲ.